ಪುಜಾರ ಸೇರಿ ಅಣ್ಣ ಸರ್ ಸರ್ ದೊಡ್ಡಮ್ಮ ಸರ್ ರೂಮ್ ಪೋರ್ಟ್ ಬಿ ಟೀಕಡೆ ಬಂದಿ ಒಂದು ಸರ್ ಖಾದಿಯಲ್ಲಿ ನಮ್ಮ ಆಶ್ವಮೇಧದ ಒಣ ಭಾಗಕ್ಕೆ ನಾನು ಹೇಳದೆ ನಿಮಗೆ ಒಳಗತ್ತಿರಬಹುದು ಸರ್ ಶರಳಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ಅನುತಗಳನ್ನು ಸರ್ ಸರ್ ಕೂತ್ಕೊಳ್ಳಿ ಸರ್ ನೀವು ಆಗಿದ್ದೀರಾ ಇಲ್ಲ ಇದು ತೊಂದರೆ ಆದ್ರೆ ಪ್ರೆಸ್ ಮಾಡಬಹುದು ಸರ್ ಮೊಬೈಲ್ ಚಾರ್ಜೇ ಕೊಟ್ಟಿದ್ದೀವಿ ಇಲ್ಲಿ ಎಂಟುನೂರು ಗಾಡಿ ತಗೊಳ್ತೀವಿ ಸರ್ ಎಂಟುನೂರು ನಾವು ಶುಭಾರಂಭ ಮಾಡ್ತಾ ಇದೀವಿ ನಾಡಗೀತೆಗಾಗಿ ಎಲ್ಲ ಗಣ್ಯ ಮಾನ್ಯರು ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲವಾಯಿಂಟ್ ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ವಿನೂತನ ಮಾದರಿ ಶೈಲಿಯಲ್ಲಿ ರೂಪುಗೊಂಡಿರುವಂತಹ ಅಶ್ವಮೇಧ ವಾಹನಗಳ ಲೋಕಾರ್ಪಣೆಯ ಈ ಕ್ಷಣವನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟಿಸಲಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗುತ್ತಿದೆ ಇದು ಮಹಿಳಾ ಸಬಲೀಕರಣದ ಜ್ಯೋತಿ ಇದು ಅವಕಾಶ ವಂಚಿತರ ಆಶಾ ಜ್ಯೋತಿ ಹಾಗೆ ಜನಪರವಾಗಿರುವಂತಹ ಎಲ್ಲ ಕಾರ್ಯಗಳಿಗೆ ನಾನಿದ್ದೇನೆ ನಿಮ್ಮ ಜ್ಯೋತಿ ಎನ್ನುವ ಭರವಸೆಯನ್ನು ಮೂಡಿಸ್ತಾ ಜ್ಯೋತಿ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪ್ರಯಾಣವನ್ನು ರೂಪಿಸುವಂತಹ ಜ್ಯೋತಿ ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಭಿವೃದ್ಧಿಯ ಜ್ಯೋತಿ